ಕೃಷ್ಣಂ ವಂದೇ ಜಗದ್ಗುರುಂ. ಸಂತ ಕಬೀರದಾಸರ ಜನ್ಮ 1398ರಲ್ಲಿ ಕಾಶಿಯಲ್ಲಿ ಆಯಿತು. ಕೆಲವೊಂದು ಕಡೆ ಅವರ ಜನ್ಮ 1455 ಎಂದು ಹೇಳಲಾಗುತ್ತದೆ. ಸಂತ ಕಬೀರದಾಸರು ತಾಯಿಯ ಗರ್ಭದಲ್ಲಿ ಹುಟ್ಟಲಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಲಹರ್ತಾಲಾ ಕೊಳಕ್ಕೆ ಸ್ನಾನಕ್ಕೆಂದು ಹೋಗಿದ್ದ ಮುಸಲ್ಮಾನ್ ದಂಪತಿಗಳಿಗೆ ಕಮಲದ ಹೂವಿನ ಮೇಲೆ ಮಲಗಿದ್ದ ಮಗುವೊಂದು ಸಿಕ್ಕಿತು. ಯಾವುದೇ ಸಂತಾನವಿಲ್ಲದೆ ದಿನವೂ ಕೊರಗುತ್ತಿದ್ದ ಆ ದಂಪತಿಗಳು ಆ ಮಗುವನ್ನು ತಂದು ತಮ್ಮ ಮಗುವಿನಂತೆಯೇ ಸಾಕಿ ಸಲಹಿದರು. ಋಷಿ ಮೂಲ ನದಿ ಮೂಲ ಹುಡುಕಬಾರದು ಎಂಬ ಶಾಸ್ತ್ರದ ಉಲ್ಲೇಖದಂತೆ ಕಬೀರದಾಸರ ಜನ್ಮವೂ ಕೂಡ ಬಹಳ ರಹಸ್ಯಮಯವಾಗಿದೆ. ಧರ್ಮಕ್ಕೆ ಹಾನಿಯಾದಾಗಲೆಲ್ಲ ಪರಮಾತ್ಮ ಸಾಧು ಸಂತರು ಸನ್ಯಾಸಿಗಳನ್ನು ಧರ್ಮದ ಪುನರ್ಸ್ಥಾಪನೆಗಾಗಿ ಭೂಮಿಗೆ ಕಳುಹಿಸುತ್ತಾನೆ. ಕಬೀರದಾಸರೂ ಕೂಡ ಪರಮಾತ್ಮ ಕಳುಹಿಸಿದ ಪವಾಡ ಪುರುಷರೇ ಆಗಿದ್ದರು. ಅವರ ಜನ್ಮದ ಕಥೆಯನ್ನು ಈ ದಿನ ತಿಳಿಯೋಣ. ಕಾಶಿಯಲ್ಲಿ ಒಬ್ಬ ಬ್ರಾಹ್ಮಣ ತನ್ನ ಕುಟುಂಬದೊಂದಿಗೆ ವಾಸವಾಗಿದ್ದರು. ಆ ಬ್ರಾಹ್ಮಣ ಶ್ರೀರಾಮಾನಂದಾಚಾರ್ಯರವರ ಶಿಷ್ಯರಾಗಿದ್ದರು. ಅವರು ಪ್ರತಿದಿನ ಶ್ರೀರಾಮಾನಂದಾಚಾರ್ಯರ ಸೇವೆಗೆ ಹೋಗುತ್ತಿದ್ದರು. ಶ್ರೀರಾಮಾನಂದಾಚಾರ್ಯರು ಪಂಚಗಂಗಾ ಘಟ್ಟದಲ್ಲಿ ಕುಳಿತು ಪ್ರತಿನಿತ್ಯ ಸಾಲಿಗ್ರಾಮ ಸೇವೆಯನ್ನು ಮಾಡುತ್ತಿದ್ದರು. ಆ ಬ್ರಾಹ್ಮಣರು ತುಳಸಿ ಮತ್ತು ಹೂವುಗಳನ್ನು ಶ್ರೀರಾಮಾನಂದಾಚಾರ್ಯರ ಪೂಜೆಗೆ ಪ್ರತಿನಿತ್ಯ ತೆಗೆದುಕೊಂಡು ಹೋಗುತ್ತಿದ್ದರು. ಒಂದು ದಿನ ಬ್ರಾಹ್ಮಣರ ಆರೋಗ್ಯ ಹದಗೆಟ್ಟಿತು. ಗುರುಗಳಿಗೆ ಹೂವುಗಳನ್ನು ಕೊಡಲು ಹೋಗುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ ಆ ಬ್ರಾಹ್ಮಣ. ಆ ಬ್ರಾಹ್ಮಣನಿಗೆ ಬಾಲವಿಧವೆಯಾದ ಮಗಳಿದ್ದಳು. ಆ ಬ್ರಾಹ್ಮಣ ತನ್ನ ಮಗಳನ್ನು ಶ್ರೀರಾಮಾನಂದಾಚಾರ್ಯರ ಬಳಿಗೆ ಪೂಜೆಯ ಹೂವುಗಳನ್ನು ತಲುಪಿಸಲು ಕಳುಹಿಸಿದರು. ಹೇಳಿದರು, ಮಗಳೇ, ಶ್ರೀ ಗುರುಗಳು ಪೂಜೆಯ ಹೂವಿಗಾಗಿ ಕಾಯುತ್ತಿರುತ್ತಾರೆ, ಬೇಗ ಹೋಗಿ ಹೂಗಳನ್ನು ಕೊಡು ಎಂದರು. ಮಗಳು ಆ ಕ್ಷಣವೇ ಹೂವನ್ನು ತೆಗೆದುಕೊಂಡು ಗುರುಗಳ ಸೇವೆಗೆ ಹೊರಟಳು. ಶ್ರೀರಾಮಾನಂದಾಚಾರ್ಯರು ಯಾವಾಗಲೂ ಪರದೆಯಲ್ಲಿ ಇರುತ್ತಿದ್ದರು. ಅವರು ಎಲ್ಲರನ್ನೂ ಭೇಟಿಯಾಗುತ್ತಿರಲಿಲ್ಲ. ಅವರು ಅಪರಿಚಿತರನ್ನು ನೋಡುತ್ತಿರಲಿಲ್ಲ. ಆ ಮಗಳು ಹೂವುಗಳೊಂದಿಗೆ ಅವರ ಬಳಿಗೆ ಬಂದು ಜೈ ಶ್ರೀ ಸೀತಾರಾಮ್ ಎಂದು ಹೇಳಿ ಗುರೂಜಿಗೆ ನಮಸ್ಕರಿಸಿ ಹೂವುಗಳನ್ನು ಕೊಟ್ಟಳು. ಗುರುಗಳು ಕೇಳಿದರು, ಮಗಳೇ, ಪಂಡಿತರು ಹೂವುಗಳನ್ನು ತೆಗೆದುಕೊಂಡು ಬರಲಿಲ್ಲವೇ ಎಂದರು. ಇಂದು ತಂದೆಯವರು ಬಂದಿಲ್ಲ, ಅವರ ಆರೋಗ್ಯ ಕೆಟ್ಟಿದೆ. ಇಂದು ಅವರ ಜಾಗದಲ್ಲಿ ನಾನು ಹೂವುಗಳನ್ನು ತಂದಿದ್ದೇನೆ. ದಯವಿಟ್ಟು ಹೂವುಗಳನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ ಎಂದು ಮಗಳು ಹೇಳಿದಳು. ಶ್ರೀರಾಮಾನಂದಾಚಾರ್ಯರು ಹೂವುಗಳನ್ನು ಸ್ವೀಕರಿಸಿದರು ಮತ್ತು ಆಶೀರ್ವಾದವಾಗಿ ಆ ಮಗಳಿಗೆ ಕೆಲವು ಪ್ರಸಾದದ ಹೂವುಗಳನ್ನು ನೀಡಲು ಬಯಸಿದರು. ರಾಮಾನಂದಾಚಾರ್ಯರು ಹೂವುಗಳನ್ನು ನೀಡಲು ಕೈಚಾಚಿದಾಗ ಮಗಳು ಹೂವುಗಳನ್ನು ಸ್ವೀಕರಿಸಲು ತಾನು ತಂದಿದ್ದ ಚೀಲವನ್ನು ಚಾಚಿದಳು.
ಶ್ರೀರಾಮಾನಂದಾಚಾರ್ಯರು ಅವಳ ಚೀಲದಲ್ಲಿ ಹೂವುಗಳನ್ನು ಹಾಕಿದರು ಮತ್ತು ಪುತ್ರವತಿಯಾಗು ಎಂದು ಆಶೀರ್ವದಿಸಿದರು. ಶ್ರೀರಾಮಾನಂದಾಚಾರ್ಯರು ಪುತ್ರ ಸಂತಾನವಾಗಲಿ ಎಂದು ಆಶೀರ್ವದಿಸಿದಾಗ ಆ ಹೆಣ್ಣು ಮಗಳು ಭಯಗೊಂಡಳು. ರಾಮಾನಂದಾಚಾರ್ಯರು, ಮಗಳೇ, ಏನಾಯಿತು ಎಂದು ಕೇಳಿದರು. ಆಗ ಅವಳು ತನ್ನ ಕೈಗಳನ್ನು ಮುಗಿದು ಹೇಳಿದಳು, ಗುರೂಜಿ, ನೀವು ಪುತ್ರವತಿಯಾಗು ಎಂದು ಆಶೀರ್ವದಿಸಿದ್ದೀರಿ. ನಿಮ್ಮ ಬಾಯಿಂದ ಬರುವ ಯಾವುದೇ ಮಾತು ಸುಳ್ಳಾಗುವುದಿಲ್ಲ. ನಾನು ಬಾಲವಿಧವೆ ಮತ್ತು ನನ್ನ ತಂದೆಯ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಈಗ ಈ ಆಶೀರ್ವಾದವನ್ನು ಹೇಗೆ ಬಗೆಹರಿಸಲು ಸಾಧ್ಯ ಗುರುಗಳೇ ಎಂದಳು. ಶ್ರೀರಾಮಾನಂದಾಚಾರ್ಯರು ಹೇಳಿದರು, ಮಗಳೇ, ಈ ಆಶೀರ್ವಾದವು ಪರಮಾತ್ಮನ ಚಿತ್ತದಂತೆ ನನ್ನ ಬಾಯಿಂದ ಬಂದಿತು. ಈಗ ಏನಾಗಬೇಕಿತ್ತೋ ಅದು ಸಂಭವಿಸಿದೆ. ಈಗ ನೀನು ಈ ಪ್ರಸಾದವನ್ನು ತೆಗೆದುಕೋ. ನಿನಗೆ ಮಗನು ಹುಟ್ಟುತ್ತಾನೆ ಮತ್ತು ನಿನಗೆ ಯಾವುದೇ ದೋಷವೂ ಉಂಟಾಗುವುದಿಲ್ಲ ಎಂದರು. ಇದನ್ನು ಕೇಳಿದ ಹುಡುಗಿ ಆ ಹೂಗಳನ್ನು ಚೀಲದಲ್ಲಿ ತೆಗೆದುಕೊಂಡು ಹೊರಟು ಹೋದಳು. ಆ ಹೆಣ್ಣು ಮಗಳು ದಾರಿಯಲ್ಲಿ ಆ ಹೂವಿನ ಚೀಲವನ್ನು ಹೊತ್ತುಕೊಂಡು ಹೋಗುತ್ತಿದ್ದಳು. ದಾರಿಯಲ್ಲಿ ಚೀಲ ಭಾರವಾಗುತ್ತಿದೆ ಎಂದು ಅವಳಿಗೆ ಭಾಸವಾಯಿತು. ಚೀಲ ತೆರೆದು ನೋಡಿದಾಗ ಹೂಗಳ ಬದಲು ಪುಟ್ಟ ಮಗುವೊಂದು ಚೀಲದಲ್ಲಿ ಮಲಗಿತ್ತು. ಇದನ್ನು ನೋಡಿದ ಹುಡುಗಿ ತುಂಬ ಗಾಬರಿಯಾದಳು. ಈಗ ಏನು ಮಾಡಬೇಕು? ಈ ಮಗುವನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬೇಕು ಎಂದು ಯೋಚಿಸಿದಳು. ಮನೆಗೆ ಕೊಂಡೊಯ್ದರೆ ಜನ ಏನು ಹೇಳುತ್ತಾರೆ? ಈ ಮಗು ಗುರುಗಳ ಆಶೀರ್ವಾದ ಎಂದು ಹೇಗೆ ಸಾಬೀತುಪಡಿಸುವುದು? ಇದರಿಂದ ನನಗೆ ಮತ್ತು ನನ್ನ ತಂದೆಗೆ ಬಹಳ ಅವಮಾನವಾಗುತ್ತದೆ ಎಂದು ಯೋಚಿಸಿದಳು. ಯಾರ ಪ್ರಸಾದದಿಂದ ಈ ಮಗುವಿನ ಜನನವಾಯಿತೋ ಅವರೇ ಈ ಮಗುವನ್ನು ರಕ್ಷಿಸುತ್ತಾರೆ ಎಂದು ಆಲೋಚಿಸಿದ ಬಾಲಕಿ ಕಾಶಿಯಲ್ಲಿದ್ದ ಲಹರ್ತಾಲ ಎಂಬ ಕೊಳದ ದಡದಲ್ಲಿ ಮಗುವನ್ನು ಮಲಗಿಸಿ ತನ್ನ ಮನೆಗೆ ಹೊರಟು ಹೋದಳು. ಈಗ ಆ ಮಗು ಕಮಲದ ಹೂವುಗಳಿಂದ ತುಂಬಿದ ಕೊಳದ ಬಳಿ ಆಟವಾಡುತ್ತಿತ್ತು. ಅಲ್ಲಿ ಅನೇಕ ಜನರು ಹಾದು ಹೋದರು. ಆದರೆ ಯಾರೂ ಕೂಡ ಆ ಮಗುವಿನ ಕಡೆಗೆ ಗಮನ ಹರಿಸಲಿಲ್ಲ. ಆಗ ಮುಸ್ಲಿಂ ದಂಪತಿಗಳು ಆ ಕೊಳದ ಮಾರ್ಗವಾಗಿ ಹೋಗುತ್ತಿದ್ದರು. ಅವರು ವೃತ್ತಿಯಲ್ಲಿ ನೇಕಾರರಾಗಿದ್ದರು. ವ್ಯಕ್ತಿಯ ಹೆಸರು ನೂರ್ ಅಲಿ ಮತ್ತು ಅವನ ಹೆಂಡತಿಯ ಹೆಸರು ನಿಮಾಜಾನ್. ದಂಪತಿಗಳಿಬ್ಬರಿಗೂ ಮಕ್ಕಳಿರಲಿಲ್ಲ. ಇಬ್ಬರೂ ಸದಾ ದೇವರಲ್ಲಿ ಮಗುವಿಗಾಗಿ ಪ್ರಾರ್ಥಿಸುತ್ತಿದ್ದರು. ಮಗು ಅಳುವುದನ್ನು ಕೇಳಿದ ನೀಮಾಜಾನ್ ಕೊಳದ ಕಡೆಗೆ ನೋಡಿದಾಗ ಕೊಳದ ದಡದಲ್ಲಿ ಮಗು ಆಡುತ್ತಿರುವುದನ್ನು ಕಂಡಳು. ಆ ಮಗುವನ್ನು ನೋಡಿದ ನೀಮಾಜಾನ್ ಆಕರ್ಷಿತಳಾಗಿ ತನ್ನ ಗಂಡನಿಗೆ ಹೇಳಿದಳು, ಆ ಮಗುವನ್ನು ನೋಡು, ಎಷ್ಟು ಸುಂದರ ಮಗು ಎಂದಳು. ನೂರ್ ಅಲಿ ಕೂಡ ಆ ಮಗುವನ್ನು ನೋಡಿದನು. ಆ ಮಗುವನ್ನು ನೋಡಿದ ನೀಮಾಜಾನ್ಗೆ ಪುತ್ರವಾತ್ಸಲ್ಯ ಉಕ್ಕಿ ಬಂದಿತು.
ತನ್ನ ಗಂಡನಿಗೆ ಹೇಳಿದಳು, ನಾವು ಪ್ರತಿದಿನ ಅಲ್ಲಾಹುವಿನಲ್ಲಿ ಮಗುವಿಗಾಗಿ ಪ್ರಾರ್ಥಿಸುತ್ತಿದ್ದೆವು. ನೀವು ಹೇಳಿದರೆ ಈ ಮಗುವನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನಾನು ಅವನನ್ನು ನನ್ನ ಮಗುವಿನಂತೆ ಸಾಕುತ್ತೇನೆ ಎಂದು ಹೇಳಿದಳು. ನೂರ್ ಅಲಿ ಎಲ್ಲ ಕಡೆ ಮಗುವಿನ ಪೋಷಕರಿಗಾಗಿ ಹುಡುಕಾಡಿದರೂ ಎಲ್ಲಿಯೂ ಪತ್ತೆಯಾಗಲಿಲ್ಲ. ಅನಾಥ ಮಗುವೆಂದು ತಿಳಿದ ಮುಸ್ಲಿಂ ದಂಪತಿಗಳು ಮಗುವನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಈಗ ಮಗು ನೇಕಾರರ ಮನೆಗೆ ತಲುಪಿತ್ತು. ಆ ಮುಸ್ಲಿಂ ದಂಪತಿಗಳು ಮಗುವಿನ ಹುಟ್ಟುಹಬ್ಬವನ್ನು ತಮ್ಮ ಧರ್ಮದ ಪ್ರಕಾರ ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಮಗುವಿಗೆ ಹೆಸರಿಡುವ ಸಮಯ ಬಂದಾಗ ಮೌಲ್ವಿಗಳನ್ನು ಕರೆದರು. ನಿಮಗೆ ಈ ಮಗು ಅಲ್ಲಾಹುವಿನ ದಯೆಯಿಂದ ಮಾತ್ರ ಸಿಕ್ಕಿದೆ, ಆದ್ದರಿಂದ ಈ ಮಗುವಿಗೆ ಅಲ್ಲಾಹುವಿನ ಹೆಸರಿಡಿ ಎಂದು ಮೌಲ್ವಿಗಳು ಹೇಳಿದರು. ನಂತರ ಮಗುವಿಗೆ ಕಬೀರ್ ಅಲಿ ಎಂದು ನಾಮಕರಣ ಮಾಡಲಾಯಿತು. ಮಗು ಈಗ ಮುಸ್ಲಿಂ ದಂಪತಿಗಳದ್ದೇ ಆಗಿತ್ತು. ಆದರೆ ಮಗು ಏನನ್ನೂ ತಿನ್ನುತ್ತಿರಲಿಲ್ಲ, ಕುಡಿಯುತ್ತಿರಲಿಲ್ಲ. ಮಗುವಿಗೆ ಹೇಗೆ ತಿನ್ನಿಸುವುದು, ಹಾಲು ಹೇಗೆ ಕುಡಿಸುವುದು ಎಂದು ಆ ಮಗುವಿನ ತಂದೆ ತಾಯಿ ತುಂಬ ಚಿಂತಿತರಾಗಿದ್ದರು. ಬೇರೆ ದಾರಿ ಕಾಣದೆ ಒಬ್ಬ ಫಕೀರನನ್ನು ಕರೆಸಲಾಯಿತು. ಪರಿಹಾರವನ್ನು ಕೇಳಲಾಯಿತು. ಆ ಫಕೀರ ಒಬ್ಬ ದೈವ ಭಕ್ತನಾಗಿದ್ದ. ಫಕೀರ ಧ್ಯಾನ ಮಾಡಿ ಪರಮಾತ್ಮನ ಮರ್ಮವನ್ನು ಅರಿತ. ಈ ಮಗು ಪರಮಾತ್ಮನ ವಿಭೂತಿಯಿಂದಲೇ ಜನಿಸಿದೆ. ಆದ್ದರಿಂದ ಈ ಮಗು ಸಾಮಾನ್ಯ ಆಹಾರಗಳನ್ನು ಸ್ವೀಕರಿಸುವುದಿಲ್ಲ. ಮಗುವಿಗೆ ಬ್ರಾಹ್ಮಣನ ಮನೆಯ ಹಸುವಿನ ಹಾಲು ತರಿಸಿ ಕುಡಿಸಿ, ಈ ಮಗು ಅದನ್ನು ಮಾತ್ರ ಸ್ವೀಕರಿಸುತ್ತದೆ ಎಂದು ಹೇಳಿದ ಆ ಫಕೀರ. ಕರ್ಮ ಎಂಬ ಬ್ರಾಹ್ಮಣ ಸ್ತ್ರೀ ಒಬ್ಬಳು ನೂರ್ ಅಲಿಯ ಮನೆಯ ಬಳಿಯೇ ವಾಸಿಸುತ್ತಿದ್ದಳು. ನೂರ್ ಅಲಿ ಮತ್ತು ನೀಮಾಜಾನ್ ಇಬ್ಬರೂ ಆ ಬ್ರಾಹ್ಮಣ ಸ್ತ್ರೀಯ ಮನೆಗೆ ಹೋಗಿ ಹಸುವಿನ ಹಾಲನ್ನು ಕೇಳಿದರು. ಬ್ರಾಹ್ಮಣ ಮಹಿಳೆ ಹಸುವಿನ ಹಾಲನ್ನು ದೇವರಿಗೆ ಅರ್ಪಿಸಿ ಮಗುವಿಗೆ ತಂದಾಗ ಮಗು ಆ ಪ್ರಸಾದದ ಹಾಲನ್ನು ಸ್ವೀಕರಿಸಿತು. ಅಂದಿನಿಂದ ಆ ಮಗು ಕಬೀರನಿಗೆ ಬ್ರಾಹ್ಮಣನ ಮನೆಯಿಂದ ಹಸುವಿನ ಹಾಲನ್ನು ಪ್ರಸಾದವಾಗಿ ತರಲಾಗುತ್ತಿತ್ತು. ಅದನ್ನೇ ಆ ಮಗು ಸೇವಿಸುತ್ತಿತ್ತು. ಕ್ರಮೇಣ ಆ ಮಗು ಬೆಳೆಯತೊಡಗಿತು. ಆ ಮಗುವನ್ನು ನೋಡಿ ಹೆತ್ತವರಾದ ನೀಮಾಜಾನ್ ಮತ್ತು ನೂರ್ ಅಲಿ ಬಹಳ ಸಂತೋಷಪಡುತ್ತಿದ್ದರು. ಸಮಯದ ಜೊತೆ ಮಗು ಕಬೀರನು ದೊಡ್ಡವನಾಗುತ್ತಿದ್ದನು. ಬಾಲ್ಯದಿಂದಲೂ ಕಬೀರನಿಗೆ ಭಕ್ತಿಯ ಸಂಸ್ಕಾರವೂ ಇತ್ತು. ಅವನು ತನ್ನ ವಯಸ್ಸಿನ ಮಕ್ಕಳೊಂದಿಗೆ ಎಂದಿಗೂ ಆಟವಾಡಲಿಲ್ಲ. ಬಾಲ್ಯದಿಂದಲೂ ಏಕಾಂತದಲ್ಲಿ ಕುಳಿತು ರಾಮ್ ರಾಮ್ ಎಂದು ಜಪ ಮಾಡುತ್ತಿದ್ದನು. ಮೊದಲಿಗೆ ಅವನ ಹೆತ್ತವರಿಗೆ ಅವನು ಏನು ಹೇಳುತ್ತಿದ್ದಾನೆಂದು ಅರ್ಥವಾಗಲಿಲ್ಲ.
ಎಚ್ಚರಿಕೆಯಿಂದ ಆಲಿಸಿದಾಗ ಕಬೀರ ರಾಮ್ ರಾಮ್ ಎಂದು ಹೇಳುತ್ತಿದ್ದಾನೆಂದು ಅರಿತುಕೊಂಡರು. ಆಗ ಅವನ ಪಾಲಕರು ಕಬೀರದಾಸನಿಗೆ ತಿಳಿ ಹೇಳಲು ಪ್ರಾರಂಭಿಸಿದರು. ಮಗು, ನಾವು ಹಿಂದೂಗಳಲ್ಲ, ರಾಮನಾಮವನ್ನು ನಮ್ಮ ಧರ್ಮದಲ್ಲಿ ಸ್ವೀಕರಿಸುವುದಿಲ್ಲ, ಆದ್ದರಿಂದ ರಾಮ್ ರಾಮ್ ಎಂದು ಹೇಳಬೇಡ ಎಂದರು. ಆದರೆ ಕಬೀರದಾಸರು ರಾಮಜಪ ಮಾಡುವುದನ್ನು ನಿಲ್ಲಿಸಲಿಲ್ಲ. ಅವರು ಯಾವಾಗಲೂ ರಾಮ್ ರಾಮ್ ಎಂದು ಜಪಿಸುತ್ತಿದ್ದರು. ಕಬೀರದಾಸರು ಸ್ವಲ್ಪ ದೊಡ್ಡವರಾದಾಗ ಅವರ ತಂದೆ ನೂರ್ ಅಲಿ ಅವರನ್ನು ಮದರಸಾದಲ್ಲಿ ಓದಲು ಕಳುಹಿಸಿದರು. ಅವರಿಗೆ ಮದರಸಾದಲ್ಲಿ ಉರ್ದು ಮತ್ತು ಇಸ್ಲಾಂ ಕಲಿಸಲು ಪ್ರಾರಂಭಿಸಿದರು. ಆದರೆ ಕಬೀರದಾಸರಿಗೆ ಇದೆಲ್ಲವನ್ನೂ ಅಧ್ಯಯನ ಮಾಡಲು ಆಸಕ್ತಿ ಇರಲಿಲ್ಲ. ಮದರಸಾದಲ್ಲಿಯೂ ರಾಮನ ಹೆಸರನ್ನೇ ಜಪಿಸುತ್ತಿದ್ದರು. ಮದರಸಾದ ಮೌಲ್ವಿಗಳು ಕಬೀರನಿಗೆ ಇಸ್ಲಾಮಿನ ಜ್ಞಾನವನ್ನು ನೀಡಲು ಬಹಳ ಪ್ರಯತ್ನಿಸಿದರು. ಆದರೆ ಕಬೀರದಾಸರು ಅವರ ರಾಗದಲ್ಲೇ ಮಗ್ನರಾಗಿದ್ದರು. ಸದಾ ರಾಮ್ ರಾಮ್ ಎಂದೇ ಜಪಿಸುತ್ತಿದ್ದರು. ಒಂದು ದಿನ ಕಬೀರದಾಸರು ಮದರಸಾದ ಎಲ್ಲ ಗೋಡೆಗಳ ಮೇಲೆ ರಾಮ್ ರಾಮ್ ಎಂದು ಬರೆದರು. ಎಲ್ಲೆಲ್ಲೂ ರಾಮ ರಾಮ ಎಂದು ಬರೆಯಲಾಗಿತ್ತು. ಆಗ ಮದರಸಾದ ಮೌಲ್ವಿ ಕಬೀರದಾಸರನ್ನು ಅವರ ಮನೆಯಲ್ಲಿ ಬಿಟ್ಟು, ಈ ಮಗುವಿಗೆ ನಾವು ಏನನ್ನೂ ಕಲಿಸಲು ಸಾಧ್ಯವಿಲ್ಲ, ಈ ಬಾಲಕ ಯಾವಾಗಲೂ ರಾಮಜಪವನ್ನೇ ಮಾಡುತ್ತಿರುತ್ತಾನೆ. ಇದನ್ನು ನೋಡಿ ಇತರ ಮಕ್ಕಳೂ ರಾಮ ರಾಮ ಎಂದು ಜಪಿಸಲು ಪ್ರಾರಂಭಿಸಿದ್ದಾರೆ. ಆದ್ದರಿಂದ ಇಂದಿನಿಂದ ಕಬೀರನನ್ನು ಮದರಸಾಗೆ ಕಳುಹಿಸಬೇಡಿ ಎಂದರು. ನೂರ್ ಅಲಿ ಮೌಲ್ವಿಗೆ ಎಷ್ಟೇ ಬೇಡಿಕೊಂಡರೂ ಮೌಲ್ವಿ ಒಪ್ಪಲಿಲ್ಲ. ಇದರ ನಂತರ ನೂರ್ ಅಲಿ ಕಬೀರದಾಸರನ್ನು ಬೇರೆ ಯಾವುದೋ ಮದರಸಾಕ್ಕೆ ಸೇರಿಸಿದರು. ಆದರೆ ಅಲ್ಲಿಯೂ ಕಬೀರದಾಸರು ಏನನ್ನೂ ಅಧ್ಯಯನ ಮಾಡಲಿಲ್ಲ. ಅವರು ಯಾವಾಗಲೂ ರಾಮನ ಹೆಸರನ್ನೇ ಜಪಿಸುತ್ತಿದ್ದರು. ರಾಮನ ಹೆಸರೇ ಎಲ್ಲ ಧರ್ಮ ಗ್ರಂಥಗಳ ಜ್ಞಾನವನ್ನು ಒಳಗೊಂಡಿದೆ ಎಂದು ಕಬೀರದಾಸರು ಹೇಳುತ್ತಿದ್ದರು. ಆದ್ದರಿಂದ ಎಲ್ಲೂ ಓದುವ ಅವಶ್ಯಕತೆ ಇಲ್ಲ, ರಾಮನ ಹೆಸರೇ ಸಾಕು ನನಗೆ ಎನ್ನುತ್ತಿದ್ದರು. ತಂದೆ ನೂರ್ ಅಲಿ ಕಬೀರದಾಸರನ್ನು ಮದರಸಾದಲ್ಲಿ ಕಲಿಸಲು ಬಯಸಿದ್ದರು. ಆದರೆ ಎಲ್ಲ ಮದರಸಾಗಳು ಕಬೀರದಾಸರಿಗೆ ಕಲಿಸಲು ನಿರಾಕರಿಸಿದವು. ಕೊನೆಗೆ ತಾಯಿಯಾದ ನೀಮಾಜಾನ್ ಹೇಳಿದಳು, ಒಂದು ವೇಳೆ ಇವನಿಗೆ ಓದಲು ಆಸಕ್ತಿ ಇಲ್ಲದಿದ್ದರೆ ನಿಮ್ಮ ಕೆಲಸದಲ್ಲಿಯೇ ಈತನನ್ನೂ ತೊಡಗಿಸಿಕೊಳ್ಳಿ ಎಂದಳು. ನೂರ್ ಅಲಿ ಸ್ವತಃ ನೇಕಾರನಾಗಿದ್ದನು. ಕಬೀರದಾಸರಿಗೆ ನೇಯುವ ಕೆಲಸ ಕಲಿಸಲು ಪ್ರಾರಂಭಿಸಿದರು. ಕಬೀರದಾಸರು ಬಟ್ಟೆ ನೇಯುವುದನ್ನು ಕಲಿಯುವಾಗಲೂ ಕೂಡ ರಾಮ ರಾಮ ಎಂದೇ ಜಪಿಸುತ್ತಿದ್ದರು.
ಎಲ್ಲವೂ ಸಾಮಾನ್ಯವಾಗಿಯೇ ನಡೆಯುತ್ತಿತ್ತು. ಕಬೀರದಾಸರು ಕಿಶೋರ ಅವಸ್ಥೆಗೆ ತಲುಪಿದ್ದರು. ಅವರು ಬಟ್ಟೆಯನ್ನು ನೇಯುತ್ತಿದ್ದರು, ರಾಮನಾಮ ಜಪಿಸುತ್ತಿದ್ದರು. ಆದರೆ ಮನಸ್ಸಿನಲ್ಲಿ ಯಾವುದೋ ಕೊರತೆ ಕಾಡುತ್ತಿತ್ತು. ಜೀವನದ ಉದ್ದೇಶ ಕೇವಲ ಕೆಲಸ ಮಾಡುವುದು, ತಿನ್ನುವುದು, ಕುಡಿಯುವುದು ಮತ್ತು ಮಲಗುವುದಲ್ಲ. ಇದಕ್ಕಿಂತ ಉತ್ತಮವಾದ ಉದ್ದೇಶ ಜೀವನದಲ್ಲಿ ಇರಲು ಸಾಧ್ಯವಿಲ್ಲವೇ? ಹೀಗೆ ಯೋಚಿಸಿ ಯೋಚಿಸಿ ಕಬೀರದಾಸರು ವ್ಯಾಕುಲರಾಗಿ ಇರಲು ಪ್ರಾರಂಭಿಸಿದರು. ಒಮ್ಮೆ ತನ್ನ ತಾಯಿ ಗೋಧಿ ಕಾಳುಗಳನ್ನು ಬೀಸುವುದನ್ನು ಕಂಡ ಕಬೀರದಾಸರಿಗೆ ಜ್ಞಾನೋದಯವಾಯಿತು. ನಂತರ ಆಕಾಶವಾಣಿ ಹೇಳಿದ ವಚನವನ್ನು ಕೇಳಿ ಶ್ರೀರಾಮಾನಂದಾಚಾರ್ಯರ ಶಿಷ್ಯರಾದರು. ಸಂತ ಕಬೀರದಾಸರು ತುಳಸಿದಾಸರು ಮತ್ತು ಸೂರದಾಸರ ಸಮಕಾಲೀನರಾಗಿದ್ದರು. ಜೀವನದಲ್ಲಿ ಗುರುವಿನ ಮಹತ್ವದ ಬಗ್ಗೆ ಕಬೀರದಾಸರು ಅನೇಕ ದ್ವಿಪದಿಗಳನ್ನು ಬರೆದಿದ್ದಾರೆ. ಪ್ರತಿ ಜ್ಯೇಷ್ಠ ಹುಣ್ಣಿಮೆಯಂದು ಕಬೀರದಾಸರ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇದನ್ನು ಕಬೀರ ಹುಣ್ಣಿಮೆ ಎಂದೂ ಕರೆಯಲಾಗುತ್ತದೆ. ಗುರು ಸಮಾನ್ ದಾತಾ ನಹಿ, ಯಾಚಕ್ ಶೀಶ್ ಸಮಾನ್, ತೀನ್ ಲೋಕ್ ಕಿ ಸಂಪದ ಸೋ ಗುರು ದೀನ್ಹಿ ದಾನ್. ಗುರುವಿಗೆ ಸಮಾನನಾದ ದಾತನಿಲ್ಲ, ಶಿಷ್ಯನಿಗೆ ಸಮಾನನಾದ ಯಾಚಕನಿಲ್ಲ. ತ್ರಿಲೋಕದ ಸಂಪತ್ತಿಗಿಂತಲೂ ಮಿಗಿಲಾದ ಜ್ಞಾನವನ್ನು ಕೊಡುವವರು ಗುರುಗಳು. ಅಂತಹ ಸದ್ಗುರುವನ್ನು ಪಡೆದ ಶಿಷ್ಯನೇ ಧನ್ಯ. ಜೈ ಜೈ ಗುರುದೇವ ದತ್ತ.